ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಉನ್ನತಿಗಾಗಿ ಪ್ರತಿದಿನ ಲೆಕ್ಕಾಚಾರ ಬರೆಯಿರಿ. ಪೂರ್ತಿ ದಿನದಲ್ಲಿ ನಡತೆ ಹೇಗಿತ್ತು ಪರೀಕ್ಷಿಸಿಕೊಳ್ಳಿ. ಯಜ್ಞದ ಪ್ರತಿ ಪ್ರಾಮಾಣಿಕವಾಗಿದ್ದೇವಾ? ಪ್ರಶ್ನೆ: ಎಂತಹ ಮಕ್ಕಳ ಪ್ರತಿ ತಂದೆಗೆ ಬಹಳ ಗೌರವವಿದೆ? ಆ ಗೌರವದ ಗುರುತು ಏನಾಗಿದೆ? ಉತ್ತರ: ಯಾವ ಮಕ್ಕಳು ತಂದೆಯ ಜೊತೆ ಸತ್ಯವಾಗಿರುತ್ತಾರೆ, ಯಜ್ಞದ ಪ್ರತಿ ಪ್ರಾಮಾಣಿಕವಾಗಿರುತ್ತಾರೆ, ಏನನ್ನು ಮುಚ್ಚಿಟ್ಟುಕೊಳ್ಳುವುದಿಲ್ಲ, ಅಂತಹ ಮಕ್ಕಳ ಪ್ರತಿ ಬಾಬಾರವರಿಗೆ ಬಹಳ ಗೌರವವಿದೆ. ಗೌರವವಿರುವ ಕಾರಣ ಪುಚ್ಕಾರ್ ಕೊಟ್ಟು, ಅಂದರೆ ಅವ್ರಿಗೆ ಬಹಳ ಪಾಲನೆ ಕೊಟ್ಟು ಮೇಲೆತ್ತುತ್ತಿರ್ತಾರೆ, ಸರ್ವಿಸ್ನಲ್ಲಿ ಕಳುಹಿಸುತ್ತಿರುತ್ತಾರೆ. ಮಕ್ಕಳಿಗೆ ಸತ್ಯ ಹೇಳಿ ತಂದೆಯಿಂದ ಶ್ರೀಮತ ಪಡೆಯುವ ಬುದ್ಧಿ ಬೇಕು. ಗೀತೆ ಮಹಾಸಭೆಯಲ್ಲಿ ಎದ್ದು ಬೆಳಗಿತು ಜ್ಯೋತಿ. ಓಂ ಶಾಂತಿ. ಈಗ ಈ ಹಾಡಂತೂ ತಪ್ಪಾಗಿದೆ, ಏಕೆಂದರೆ ಪರಮಾತ್ಮ ಏನು ಜ್ಯೋತಿ ಅಲ್ಲ. ಪರಮಾತ್ಮನಿಗೆ ವಾಸ್ತವದಲ್ಲಿ ಜ್ಯೋತಿ ಎಂದು ಹೇಳುವುದಿಲ್ಲ. ಇದೆಲ್ಲ ಭಕ್ತರು ಅನೇಕ ಹೆಸರುಗಳನ್ನು ಇಟ್ಟಿದ್ದಾರೆ. ಭಗವಂತನನ್ನ ತಿಳಿದುಕೊಳ್ಳದ ಕಾರಣದಿಂದಾಗಿ ಹೇಳುತ್ತಾರೆ, ಗೊತ್ತಿಲ್ಲ ಗೊತ್ತಿಲ್ಲ, ನಾವು ತಿಳಿದುಕೊಂಡಿಲ್ಲ ಎಂದು. ನಾಸ್ತಿಕರಾದರು ಮತ್ತೆಯೂ ಏನು ಬರುತ್ತದೆ ಅದನ್ನು ಹೇಳುತ್ತಾರೆ. ಬ್ರಹ್ಮ, ಜ್ಯೋತಿ, ಕಲ್ಲಲ್ಲಿ ಮುಳ್ಳಲ್ಲೂ ಎಲ್ಲದರಲ್ಲೂ ಭಗವಂತ ಇದ್ದಾರೆಂದು ಹೇಳುತ್ತಾರೆ. ಏಕೆಂದರೆ ಭಕ್ತಿ ಮಾರ್ಗದಲ್ಲಿ ಯಾರೂ ಸಹ ತಂದೆಯನ್ನ ಯಥಾರ್ಥವಾಗಿ ಗುರುತಿಸಿಲ್ಲ. ತಂದೆಯೇ ಬಂದು ತನ್ನ ಪರಿಚಯ ಕೊಡುತ್ತಾರೆ. ಶಾಸ್ತ್ರಗಳಲ್ಲಿಯೂ ಸಹ ತಂದೆಯ ಪರಿಚಯ ಇಲ್ಲ. ಆದ್ದರಿಂದ ಅವರಿಗೆ ನಾಸ್ತಿಕರೆಂದು ಹೇಳಲಾಗುವುದು. ಈಗ ಮಕ್ಕಳಿಗೆ ತಂದೆಯ ಪರಿಚಯ ಸಿಕ್ಕಿದೆ. ಆದರೆ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿ ಬಹಳ ಬುದ್ಧಿಯ ಕೆಲಸವಿದೆ. ಈ ಸಮಯದಲ್ಲಿ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಆತ್ಮನಲ್ಲಿ ಬುದ್ಧಿ ಇದೆ. ಕರ್ಮೇಂದ್ರಿಯಗಳ ಮೂಲಕ ಗೊತ್ತಾಗತ್ತೆ ಆತ್ಮನ ಬುದ್ಧಿ ಪಾರಸವಾಗಿದೆಯಾ ಅಥವಾ ಕಲ್ಲಿನ ಸಮಾನ ಇದೆಯಾ ಎಂದು. ಪೂರ್ತಿ ಆಧಾರ ಆತ್ಮನ ಮೇಲಿದೆ. ಮನುಷ್ಯರಂತೂ ಹೇಳುತ್ತಾರೆ ಆತ್ಮವೇ ಪರಮಾತ್ಮ ಎಂದು. ಅವರಂತೂ ನಿರ್ಲೇಪ ಅಂತ ಹೇಳ್ತಾರೆ. ಏನ್ ಬರತ್ತೆ ಮಾಡ್ತೀರಿ ಅಂತ ಹೇಳ್ತಾರೆ.
ಮನುಷ್ಯರಾಗಿದ್ದು ತಂದೆಯನ್ನ ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ಮಾಯಾ ರಾವಣ ಎಲ್ಲರ ಬುದ್ಧಿಯನ್ನ ಕಲ್ಲು ಬುದ್ಧಿ ಮಾಡಿದೆ. ದಿನ ಪ್ರತಿದಿನ ತಮೋ ಪ್ರಧಾನತೆ ಹೆಚ್ಚುತ್ತಾ ಹೋಗುವುದು. ಮಾಯೆಯ ಬಹಳ ಜೋರಿದೆ, ಸುಧಾರಣೆಯೇ ಆಗುವುದಿಲ್ಲ. ತಾವು ಮಕ್ಕಳಿಗೆ ತಿಳಿಸಲಾಗಿದೆ, ರಾತ್ರಿಯಲ್ಲಿ ಪೂರ್ತಿ ದಿನದ ಲೆಕ್ಕಾಚಾರ ಬರೆಯಿರಿ. ಏನ್ ಮಾಡಿದೆವು ನಾವು? ಭೋಜನ ದೇವತೆಗಳಂತೆ ಸ್ವೀಕಾರ ಮಾಡಿದ್ದೇವೆಯಾ? ನಡತೆ ನಿಯಮಬದ್ಧವಾಗಿತ್ತ ಅಥವಾ ನಿಯಮಕ್ಕೆ ವಿರುದ್ಧವಾಗಿತ್ತ? ಪ್ರತಿನಿತ್ಯ ತಮ್ಮ ಲೆಕ್ಕಾಚಾರವನ್ನ ಸಂಭಾಲನೆ ಮಾಡಿಕೊಂಡಿಲ್ಲವೆಂದರೆ ತಮ್ಮ ಉನ್ನತಿ ಎಂದಿಗೂ ಆಗುವುದಿಲ್ಲ. ಅನೇಕರಿಗೆ ಮಾಯೆಯ ಪೆಟ್ಟು ಬೀಳುತ್ತಿರುತ್ತದೆ. ಬರೆಯುತ್ತಾರೆ, ಇಂದು ನಮ್ಮ ಬುದ್ಧಿಯೋಗ ಇಂತಹ ವ್ಯಕ್ತಿಯ ನಾಮರೂಪದ ಕಡೆ ಹೋಯಿತು, ಇಂದು ಈ ಪಾಪಕರ್ಮವನ್ನು ಮಾಡಿದೆವು, ಈ ರೀತಿ ಬರೀತಾರೆ. ಈ ರೀತಿ ಸತ್ಯ ಬರೆಯುವಂತಹವರು ಸಹ ಕೋಟಿಯಲ್ಲಿ ಕೆಲವರಷ್ಟೇ. ತಂದೆ ಹೇಳುತ್ತಾರೆ, ನಾನೇನಾಗಿದ್ದೇನೆ, ಹೇಗಿದ್ದೇನೆ, ನನ್ನನ್ನ ಬಿಲ್ಕುಲ್ ಯಾರು ತಿಳಿದುಕೊಂಡಿಲ್ಲ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗಲೇ ಸ್ವಲ್ಪ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದು. ತಂದೆ ಹೇಳುತ್ತಾರೆ, ಬಲೆ ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ, ಬಹಳ ಚೆನ್ನಾಗಿ ಜ್ಞಾನ ಹೇಳುತ್ತಾರೆ, ಆದರೆ ಯೋಗ ಏನೂ ಇರುವುದಿಲ್ಲ, ಪರಿಚಯ ಪೂರ್ತಿ ಇರುವುದಿಲ್ಲ, ತಿಳಿದುಕೊಳ್ಳಲಾಗುವುದಿಲ್ಲ, ಆದ್ದರಿಂದ ಬೇರೆಯವರಿಗೆ ತಿಳಿಸಲಾಗುವುದಿಲ್ಲ. ಪೂರ್ತಿ ಪ್ರಪಂಚದ ಮನುಷ್ಯ ಮಾತ್ರರು ರಚಯಿತ ಮತ್ತು ರಚನೆಯನ್ನ ಬಿಲ್ಕುಲ್ ತಿಳಿದುಕೊಂಡಿಲ್ಲ, ಅಂದರೆ ಏನನ್ನೂ ತಿಳಿದುಕೊಂಡಿಲ್ಲ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ, ಮತ್ತೆಯೂ ಆಗುವುದು. ಐದು ಸಾವಿರ ವರ್ಷಗಳ ನಂತರ ಪುನಃ ಈ ಸಮಯ ಬರುವುದು. ನಾನೇ ಬಂದು ನಿಮಗೆ ತಿಳಿಸಬೇಕಾಗುವುದು. ರಾಜ್ಯವನ್ನ ಪಡೆಯುವುದು ಕಡಿಮೆ ಮಾತಲ್ಲ ಅಲ್ವಾ? ಬಹಳ ಪರಿಶ್ರಮವಿದೆ. ಮಾಯೆ ಒಳ್ಳೆಯ ರೀತಿ ಘರ್ಷಣೆ ಮಾಡತ್ತೆ, ಬಹಳ ಯುದ್ಧ ನಡೆಯುತ್ತದೆ, ಬಾಕ್ಸಿಂಗ್ ಆಗತ್ತೆ ಅಲ್ವಾ? ಬಹಳ ಬುದ್ಧಿವಂತರು ಯಾರಿರುತ್ತಾರೆ ಅವರದ್ದು ಬಾಕ್ಸಿಂಗ್ ಆಗತ್ತೆ. ಮತ್ತೆಯೂ ಪರಸ್ಪರದಲ್ಲಿ ಬೇಹೋಶ್ ಮಾಡಿಬಿಡ್ತಾರೆ ಅಲ್ವಾ? ಹ್ಮ್ ಮೂರ್ಛಿತರಾಗ್ಬಿಡ್ತಾರೆ. ಹೇಳ್ತಾರೆ, ಬಾಬಾ ಮಾಯೆ ಬಹಳ ಹ್ಮ್ ದುಃಖ ಕೊಡ್ತಿದೆ, ಮಾಯೆಯ ಬಿರುಗಾಳಿಗಳು ಬಹಳಷ್ಟು ಬರುತ್ತಿವೆ, ಇದಾಗತ್ತೆ ಅದಾಗತ್ತೆ ಅಂತ ಹೇಳುತ್ತಾರೆ. ಆದರೂ ಹ್ಮ್ ಕೆಲವರಷ್ಟೇ ಸತ್ಯವನ್ನ ಬರೆಯುತ್ತಾರೆ. ಬಹಳಷ್ಟು ಜನ ಇದ್ದಾರೆ ಮುಚ್ಚಿಟ್ಟುಕೊಳ್ಳುತ್ತಾರೆ, ತಿಳಿದುಕೊಳ್ಳುವುದಿಲ್ಲ ನಾವು ಬಾಬಾರವರಿಗೆ ಹೇಗೆ ಸತ್ಯವನ್ನ ಹೇಳುವುದೆಂದು, ಯಾವ ಶ್ರೀಮತವನ್ನ ಪಡೆಯಬೇಕೆಂದು ಗೊತ್ತಾಗುವುದಿಲ್ಲ, ವರ್ಣನೆಯೂ ಮಾಡಲು ಸಾಧ್ಯವಿಲ್ಲ. ತಂದೆ ತಿಳಿದುಕೊಂಡಿದ್ದಾರೆ, ಮಾಯೆ ಬಹಳ ಪ್ರಬಲವಾಗಿದೆ, ಸತ್ಯ ಹೇಳುವುದರಲ್ಲಿ ಬಹಳ ನಾಚಿಕೆ ಬರುತ್ತೆ.
ಅವರಿಂದ ಕರ್ಮಗಳು ಸಹ ಆ ರೀತಿ ಆಗತ್ತೆ, ಹೇಳಲಿಕ್ಕೆ ನಾಚಿಕೆ ಆಗತ್ತೆ. ತಂದೆಯಂತೂ ಬಹಳ ಗೌರವ ಕೊಟ್ಟು ಅವರನ್ನ ಮೇಲೆತ್ತುತ್ತಾರೆ. ಇವರು ಬಹಳ ಒಳ್ಳೆಯವರು, ಇವರಿಗೆ ಆಲ್ರೌಂಡ್ ಸರ್ವಿಸಲ್ಲಿ ಕಳುಹಿಸುತ್ತೇನೆ ಎಂದು. ಅಷ್ಟೇ, ದೇಹ ಅಹಂಕಾರ ಬರುತ್ತೆ ಮಕ್ಕಳಿಗೆ, ಮಾಯೆಯ ಪೆಟ್ಟು ತಿಂತಾರೆ, ಮತ್ತೆ ಬಿದ್ದೋಗ್ತಾರೆ. ಬಾಬ್ರವರಂತೂ ಮೇಲೆತ್ತಲು ಮಹಿಮೆ ಮಾಡುತ್ತಾರೆ, ಅವರಿಗೆ ಬಹಳ ಪಾಲನೆ ಕೊಟ್ಟು ಮೇಲೆತ್ತುತ್ತಾರೆ. ತಾವಂತೂ ಬಹಳ ಒಳ್ಳೆಯವರಿದ್ದೀರಾ, ಸ್ಥೂಲ ಸೇವೆಯಲ್ಲೂ ಸಹ ಚೆನ್ನಾಗಿದ್ದೀರಾ. ಆದರೆ ಯಥಾರ್ಥ ರೀತಿ ಕುಳಿತು ತಿಳಿಸುತ್ತಾರೆ, ಮಕ್ಕಳೇ ಗುರಿ ಬಹಳ ದೊಡ್ಡದಿದೆ. ದೇಹ ಮತ್ತು ದೇಹದ ಸಂಬಂಧಗಳನ್ನು ಬಿಟ್ಟು ತಮ್ಮನ್ನು ತಾವು ಅಶರೀರಿ ಆತ್ಮ ಎಂದು ತಿಳಿದುಕೊಳ್ಳಬೇಕು. ಈ ಪುರುಷಾರ್ಥ ಮಾಡುವುದು ಬುದ್ಧಿಯ ಕೆಲಸವಾಗಿದೆ. ಎಲ್ಲರೂ ಪುರುಷಾರ್ಥಿಗಳಾಗಿದ್ದಾರೆ. ಎಷ್ಟು ದೊಡ್ಡ ರಾಜ್ಯ ಸ್ಥಾಪನೆಯಾಗುತ್ತಿದೆ. ತಂದೆಗೆ ಎಲ್ಲರೂ ಮಕ್ಕಳಾಗಿದ್ದೀರಾ, ವಿದ್ಯಾರ್ಥಿಗಳಾಗಿದ್ದೀರಾ ಮತ್ತು ಫಾಲೋವರ್ಸು ಸಹ ಆಗಿದ್ದೀರಾ. ಪೂರ್ತಿ ಪ್ರಪಂಚಕ್ಕೆ ತಂದೆ ಇವರಾಗಿದ್ದಾರೆ. ಎಲ್ಲರೂ ಆ ಒಬ್ಬ ತಂದೆಯನ್ನು ಕರೆಯುತ್ತಾರೆ. ಅವರು ಬಂದು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಮತ್ತೆಯೂ ಸಹ ಅಷ್ಟು ಗೌರವ ಇರುವುದಿಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳು ಬರುತ್ತಾರೆ, ಎಷ್ಟು ಗೌರವದಿಂದ ಅವರ ಸಂಪಾಲನೆ ಮಾಡಲಾಗತ್ತೆ, ಎಷ್ಟು ಆಡಂಬರ ಇರತ್ತೆ. ಈ ಸಮಯದಲ್ಲಂತೂ ಎಲ್ಲರೂ ಪತಿತರಾಗಿದ್ದಾರೆ. ಆದರೆ ತಮ್ಮನ್ನ ತಾವು ಪತಿತರೆಂದು ತಿಳಿದುಕೊಳ್ಳುವುದಿಲ್ಲ. ಮಾಯೆ ಬಿಲ್ಕುಲ್ ತುಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡಿದೆ. ಹೇಳ್ತಾರೆ ಸತ್ಯಯುಗದ ಆಯುಷ್ಯು ಎಷ್ಟು ದೊಡ್ಡದಾಗಿತ್ತು ಅಂದಾಗ ತಂದೆ ಹೇಳುತ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಬುದ್ಧಿಹೀನತೆ ಅಲ್ವಾ ಇದು. ಮನುಷ್ಯರಾಗಿದ್ದು ಇನ್ನೇನ್ ಕೆಲಸ ಮಾಡ್ತಿರ್ತಾರೆ? ಐದು ಸಾವಿರ ವರ್ಷಗಳ ಮಾತನ್ನ ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಇದನ್ನು ಸಹ ತಂದೆಯೇ ಬಂದು ತಿಳಿಸುತ್ತಾರೆ. ಐದು ಸಾವಿರ ವರ್ಷಗಳಿಗೆ ಮೊದಲು ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಇವರು ದೈವಿ ಗುಣವುಳ್ಳ ಮನುಷ್ಯರಾಗಿದ್ದರು. ಆದ್ದರಿಂದ ಇವರಿಗೆ ದೇವತೆಗಳು ಎಂದು ಹೇಳಲಾಗುವುದು. ಅಸುರಿ ಗುಣವುಳ್ಳವರಿಗೆ ಅಸುರರೆಂದು ಹೇಳಲಾಗುವುದು. ಅಸುರರು ಮತ್ತು ದೇವತೆಗಳಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಎಷ್ಟು ಮಾರಾಮಾರಿ ಜಗಳ ಕಲಹವಾಗತ್ತೆ. ತುಂಬಾ ತಯಾರಿಗಳು ನಡೆಯುತ್ತಿದೆ. ಈ ಯಜ್ಞದಲ್ಲಿ ಪೂರ್ತಿ ಪ್ರಪಂಚ ಸ್ವಾಹ ಆಗಲಿದೆ. ಇದಕ್ಕಾಗಿ ಎಲ್ಲ ತಯಾರಿಗಳು ಬೇಕು ಅಲ್ವಾ? ಬಾಂಬ್ಸ್ ಎಲ್ಲ ತಯಾರಾಗಿದೆ. ಮತ್ತೆ ಬಂದಾಗುತ್ತಾ ಇದೆಲ್ಲ? ಬಂದಾಗೋದಿಲ್ಲ. ಸ್ವಲ್ಪ ಸಮಯದಲ್ಲಿ ಎಲ್ಲರ ಬಳಿ ಬಹಳಷ್ಟು ಬಾಂಬ್ಸ್ ಆಗತ್ತೆ. ಏಕೆಂದ್ರೆ ವಿನಾಶ ಅಂತೂ ಫಟಾಫಟ್ ಆಗ್ಬೇಕು ಅಲ್ವಾ? ಮತ್ತೆ ಹಾಸ್ಪಿಟಲ್ಸ್ ಯಾವುದು ಇರುವುದಿಲ್ಲ.
ಯಾರಿಗೂ ಗೊತ್ತೇ ಆಗುವುದಿಲ್ಲ. ಚಿಕ್ಕಮ್ಮನ ಮನೆಗೋದಷ್ಟು ಸಹಜ ಇಲ್ಲ ಇದು. ವಿನಾಶದ ಸಾಕ್ಷಾತ್ಕಾರ ಏನು ಪಾಯಿ ಪೈಸೆಯ ಮಾತಲ್ಲ. ಹ್ಮ್ ವಿನಾಶ ಆಗೋದು, ಸಾಕ್ಷಾತ್ಕಾರ ಆಗೋದು ಇದೆಲ್ಲ ಪಾಯಿ ಪೈಸೆಯ ಮಾತಲ್ಲ. ಪೂರ್ತಿ ಪ್ರಪಂಚಕ್ಕೆ ಬೆಂಕಿ ಬೀಳತ್ತೆ, ಅದೆಲ್ಲವನ್ನ ನೋಡಬಹುದು, ಸಾಕ್ಷಾತ್ಕಾರ ಆಗತ್ತೆ. ಕೇವಲ ಬೆಂಕಿಯೇ ಬೆಂಕಿ ಬಿದ್ದಿರತ್ತೆ. ಪೂರ್ತಿ ಪ್ರಪಂಚ ಸಮಾಪ್ತಿಯಾಗಲಿದೆ. ಎಷ್ಟು ದೊಡ್ಡ ಪ್ರಪಂಚ! ಆಕಾಶವಂತೂ ಸುಡುವುದಿಲ್ಲ. ಇದರಲ್ಲಿ ಏನೆಲ್ಲ ಇದೆ ಅದೆಲ್ಲ ಸುಟ್ಟು ಹೋಗುತ್ತೆ. ಭೂಮಿಯಲ್ಲಿ ಏನೆಲ್ಲ ಇದೆ ಇದೆಲ್ಲ ಸುಟ್ಟು ಹೋಗುತ್ತೆ. ಸತ್ಯಯುಗ ಮತ್ತು ಕಲಿಯುಗದಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಎಷ್ಟೊಂದು ಜನ ಮನುಷ್ಯರಿದ್ದಾರೆ, ಪ್ರಾಣಿಗಳಿದ್ದಾರೆ, ಎಷ್ಟು ಸಾಮಗ್ರಿಗಳಿವೆ. ಇದು ಕೂಡ ಮಕ್ಕಳ ಬುದ್ಧಿಯಲ್ಲಿ ಕಷ್ಟಕರವಾಗಿ ಕುಳಿತುಕೊಳ್ಳುತ್ತೆ. ವಿಚಾರ ಮಾಡಿ, ಐದು ಸಾವಿರ ವರ್ಷಗಳ ಮಾತಿದು. ದೇವಿ ದೇವತೆಗಳ ರಾಜ್ಯ ಇತ್ತು ಅಲ್ವಾ? ಎಷ್ಟು ಕಡಿಮೆ ಮನುಷ್ಯರಿದ್ದರು. ಈಗ ಎಷ್ಟೊಂದು ಮನುಷ್ಯರಾಗಿದ್ದಾರೆ. ಈಗ ಕಲಿಯುಗವಿದೆ, ಅವಶ್ಯವಾಗಿ ಇದರ ವಿನಾಶವಾಗಲಿದೆ. ಈಗ ತಂದೆ ಆತ್ಮರಿಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ತಂದೆಯನ್ನ ತಿಳಿದು ನೆನಪು ಮಾಡಬೇಕು. ಸುಮ್ಮನೆ ಹಾಗೆ ಶಿವ ಶಿವ ಅಂತ ಬಹಳಷ್ಟು ಜನ ಹೇಳುತ್ತಿರುತ್ತಾರೆ, ಚಿಕ್ಕ ಮಕ್ಕಳು ಹೇಳುತ್ತಾರೆ. ಆದರೆ ಬುದ್ಧಿಯಲ್ಲಿ ಯಾವ ತಿಳುವಳಿಕೆಯೂ ಇರುವುದಿಲ್ಲ. ಅನುಭವದಿಂದ ಹೇಳುವುದಿಲ್ಲ ಅವರು ಬಿಂದುವಾಗಿದ್ದಾರೆ ಎಂದು. ನಾವು ಸಹ ಇಷ್ಟು ಚಿಕ್ಕ ಬಿಂದುವಾಗಿದ್ದೇವೆ. ಈ ರೀತಿ ತಿಳುವಳಿಕೆಯಿಂದ ನೆನಪು ಮಾಡಬೇಕು. ಮೊದಲು ನಾನು ಆತ್ಮ ಆಗಿದ್ದೇನೆ ಎಂಬುದನ್ನು ಪಕ್ಕಾ ಮಾಡಿಕೊಳ್ಳಿ. ನಂತರ ತಂದೆಯ ಪರಿಚಯವನ್ನ ಬುದ್ಧಿಯಲ್ಲಿ ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಿ. ಅಂತರ್ಮುಖಿ ಮಕ್ಕಳೇ ಒಳ್ಳೆಯ ರೀತಿ ತಿಳಿದುಕೊಳ್ಳಲು ಸಾಧ್ಯ ನಾವು ಆತ್ಮ ಬಿಂದುವಾಗಿದ್ದೇವೆಂದು. ನಾವು ಆತ್ಮನಿಗೆ ಈಗ ಜ್ಞಾನ ಸಿಗುತ್ತಿದೆ. ನಮ್ಮಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಹೇಗೆ ಅಡಕವಾಗಿದೆ ಮತ್ತೆ ಹೇಗೆ ಆತ್ಮ ಸತೋ ಪ್ರಧಾನವಾಗುವುದು, ಈ ಎಲ್ಲ ಬಹಳ ಅಂತರ್ಮುಖಿ ಮಕ್ಕಳೇ ತಿಳಿದುಕೊಳ್ಳಲು ಸಾಧ್ಯ. ಅಂತರ್ಮುಖಿಗಳಾಗಿ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಇದರಲ್ಲಿಯೇ ಸಮಯವಿಡಿಸುವುದು. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮ್ಮದು ಇದು ಅಂತಿಮ ಜನ್ಮ, ಈಗ ನಾವು ಮನೆಗೆ ಹೋಗುತ್ತೇವೆ. ಇದು ಬುದ್ಧಿಯಲ್ಲಿ ಪಕ್ಕಾ ಆಗಬೇಕು, ನಾವು ಆತ್ಮ ಆಗಿದ್ದೇವೆ. ಶರೀರದ ಅಭಿಮಾನ ಕಡಿಮೆ ಆದಾಗ ಮಾತನಾಡುವುದರಲ್ಲಿ ಸುಧಾರಣೆ ಆಗುವುದು. ಇಲ್ಲವೆಂದರೆ ಚಲನೆ ಬಿಲ್ಕುಲ್ ಕೆಟ್ಟು ಹೋಗಿರುತ್ತದೆ. ಏಕೆಂದರೆ ಶರೀರದಿಂದ ಬೇರೆ ಆಗಿರುವುದೇ ಇಲ್ಲ. ದೇಹಾಭಿಮಾನದಲ್ಲಿ ಬಂದು ಏನಾದರೂ ಹೇಳುತ್ತಾರೆ. ಯಜ್ಞದ ಜೊತೆ ಬಹಳ ಪ್ರಾಮಾಣಿಕವಾಗಿ ಇರಬೇಕು. ಈಗಂತೂ ಬಹಳ ಸೋಮಾರಿಗಳಾಗಿದ್ದೀರಾ. ತಿನ್ನೋದು, ಕುಡಿಯೋದು, ವಾತಾವರಣ ಏನೂ ಸುಧಾರಣೆ ಆಗಿಲ್ಲ. ಈಗಂತೂ ಸ್ವಲ್ಪ ಸಮಯ ಇದೆ.
ಹ್ಮ್ ಅವಾಗ ಹೇಳಿದ್ರು ಬಾಬಾ ಟೈಮ್ ಇದೆ ಅಂತ. ಆದ್ರೆ ಈಗ ವರ್ತಮಾನ ಸಮಯಕ್ಕೆ ಅನುಗುಣವಾಗಿ ಸಮಯ ಇಲ್ಲ. ಸರ್ವಿಸಬಲ್ ಮಕ್ಕಳೇ ತಂದೆಯನ್ನು ನೆನಪು ಮಾಡುತ್ತಾರೆ, ಪದವಿಯನ್ನು ಕೂಡ ಅವರೇ ಪಡೆಯುತ್ತಾರೆ. ಹಾಗೆಯೇ ತಮ್ಮನ್ನ ತಾವು ಕೇವಲ ಖುಷಿ ಪಡಿಸಿಕೊಳ್ಳುವುದು ಸುಮ್ಮನೆ ಹಾಗೆ ಕಡಲೆ ತಿನ್ನುವುದಾಗಿದೆ. ಇದರಲ್ಲಿ ಬಹಳ ಅಂತರ್ಮುಖತೆ ಬೇಕು, ತಿಳಿಸುವ ಯುಕ್ತಿ ಬೇಕು. ಪ್ರದರ್ಶನಿಯಲ್ಲಿ ಯಾರು ತಿಳಿದುಕೊಳ್ಳುವುದಿಲ್ಲ, ಕೇವಲ ಹೇಳುತ್ತಾರೆ ನಿಮ್ಮ ಮಾತುಗಳು ಚೆನ್ನಾಗಿದೆ ಎಂದು. ಇಲ್ಲಿಯೂ ನಂಬರ್ ವಾರ್ ಇದ್ದೀರಾ, ನಿಶ್ಚಯ ಇರಬೇಕು, ನಾವು ಮಕ್ಕಳಾಗಿದ್ದೇವೆ, ತಂದೆಯಿಂದ ಸ್ವರ್ಗದ ಆಸ್ತಿ ಸಿಗುವುದು. ಒಂದು ವೇಳೆ ನಾವು ತಂದೆಯ ಪೂರ್ತಿ ಸೇವೆ ಮಾಡುತ್ತಿದ್ದರೆ ನಮ್ದು ಇದೇ ವ್ಯಾಪಾರವಾಗುವುದು. ಇಡೀ ದಿನ ವಿಚಾರ ಸಾಗರ ಮಂಥನ ಆಗುತ್ತಿರುವುದು. ಈ ಬಾಬಾರವರು ವಿಚಾರ ಸಂಗರ ಮಂಥನ ಮಾಡ್ತಾರೆ ಅಲ್ವಾ? ಇಲ್ಲವೆಂದರೆ ಅವರು ಪದವಿಯನ್ನ ಹೇಗೆ ಪಡೆಯುತ್ತಾರೆ? ತಾವು ಮಕ್ಕಳಿಗೆ ಶಿವತಂದೆ ಬ್ರಹ್ಮ ತಂದೆ ಇಬ್ಬರು ಒಟ್ಟಿಗೆ ತಿಳಿಸುತ್ತಿರುತ್ತಾರೆ. ಎರಡು ಇಂಜನ್ ಸಿಕ್ಕಿದೆ, ಏಕೆಂದರೆ ಬಹಳ ಹೆಚ್ಚು ಹತ್ತಬೇಕು ಅಲ್ವಾ? ಬೆಟ್ಟದ ಮೇಲೆ ಹೋದಾಗ ಗಾಡಿಗೆ ಎರಡು ಇಂಜನ್ ಹಾಕಿರ್ತಾರೆ. ಕೆಲವೊಮ್ಮೆ ನಡೀತಾ ನಡೀತಾ ಗಾಡಿ ನಿಂತು ಬಿಡತ್ತೆ, ಆಗ ಜಾರಿ ಕೆಳಗೆ ಬೀಳತ್ತೆ, ಅದಕ್ಕೆ ಎರಡು ಇಂಜಿನ್ ಹಾಕಿರ್ತಾರೆ. ಹ್ಮ್ ಬಾಬಾ ಹೇಳ್ತಾರೆ ನನ್ನ ಮಕ್ಕಳಿಗೂ ಸಹ ಆ ರೀತಿನೇ ಆಗತ್ತೆ. ಹತ್ತುತ್ತಾ ಹತ್ತುತ್ತಾ ಪರಿಶ್ರಮ ಪಡುತ್ತಾ ಪಡುತ್ತಾ ಮತ್ತೆ ಹತ್ತಲಿಕ್ಕೆ ಆಗೋದಿಲ್ಲ, ಹ್ಮ್ ಕೆಳಗ್ ಜಾರ್ ಬಿಡುತ್ತಾರೆ. ಮಾಯೆಯ ಗ್ರಹಣ ಬಿರುಗಾಳಿ ಬಂದರೆ ಒಮ್ಮೆಲೆ ಕೆಳಗೆ ಬಿದ್ದು ಹ್ಮ್ ಪುರ್ಜ ಪುರ್ಜ ಆಗ್ಬಿಡ್ತಾರೆ ಅಂತಾರೆ ಬಾಬ್ರವರು. ಸ್ವಲ್ಪ ಸರ್ವಿಸ್ ಮಾಡಿದ್ರೆ ಅಹಂಕಾರ ಬಂದು ಬಿಡುತ್ತೆ, ಬಿದ್ದು ಹೋಗುತ್ತಾರೆ, ತಿಳಿದುಕೊಳ್ಳುವುದೇ ಇಲ್ಲ. ತಂದೆ ಇದ್ದಾರೆ, ತಂದೆಯ ಜೊತೆಯಲ್ಲಿ ಧರ್ಮರಾಜನು ಇದ್ದಾರೆ. ಒಂದು ವೇಳೆ ಆ ರೀತಿ ಏನಾದರೂ ಮಾಡಿದರೆ, ಬಾಬನಿಗೆ ಹೆಸರಿಗೆ ಕಳಂಕ ತರುವಂತಹ ಕರ್ಮಗಳೇನಾದರೂ ಆದರೆ ಬಹಳ ದೊಡ್ಡ ಶಿಕ್ಷೆ ಆಗುವುದು. ಇದಕ್ಕಿಂತ ಹೊರಗಡೆ ಇದ್ರೆ ತುಂಬಾ ಒಳ್ಳೆಯದು. ಹ್ಮ್ ಬಾಬಾ ಹೇಳ್ತಾರೆ ಇಲ್ಲಿದ್ದು ಕೆಟ್ಟ ಕೆಲ್ಸಗಳು ಬೇಕೆ ಆಗಿ ಕೆಟ್ಟ ಕೆಲ್ಸಗಳು ಮಾಡಿ ಬಾಬನ ಹೆಸರು ಕೆಡಿಸೋದಕ್ಕಿಂತ ಬದಲು ಹೊರಗೆ ಇದ್ರೆ ಬೆಸ್ಟ್ ಅಂತಾರೆ ಬಾಬಾ. ತಂದೆಗೆ ಮಕ್ಕಳಾಗಿ ಆಸ್ತಿಯನ್ನ ಪಡ್ಕೊಳ್ಳುವಂಥದ್ದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ. ತಂದೆಗೆ ಮಕ್ಕಳಾಗಿ ನಂತರ ಅಂತಹ ಕೆಲಸಗಳೇನಾದರೂ ಮಾಡಿದರೆ ತಂದೆಯ ಹೆಸರ ಕೆಟ್ಟು ಹೋಗುವುದು, ಬಹಳ ಪೆಟ್ಟು ಬೀಳುವುದು. ವಾರಿಸಾಗುವಂತಹದ್ದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜ ಮಾತಿಲ್ಲ. ಪ್ರಜೆಗಳಲ್ಲಿ ಕೆಲವರು ಅಷ್ಟು ಶ್ರೀಮಂತರಾಗುತ್ತಾರೆ, ಆ ಮಾತೇ ಕೇಳಬೇಡಿ. ಅಜ್ಞಾನ ಕಾಲದಲ್ಲಿ ಕೆಲವರು ಒಳ್ಳೆಯವರಿರುತ್ತಿದ್ದರು, ಇನ್ ಕೆಲವರು ಹೇಗಿರ್ತಾ ಇದ್ರು. ಅಯೋಗ್ಯ ಮಕ್ಕಳಿಗಂತೂ ಹೇಳಲಾಗತ್ತೆ, ನನ್ನ ಎದುರುಗಡೆ ಬರಬೇಡಿ, ಹೋಗಿ ದೂರ ಎಂದು. ಇಲ್ಲಂತೂ ಒಬ್ಬರು ಇಬ್ಬರು ಮಕ್ಕಳ ಮಾತಂತೂ ಇಲ್ಲ. ಇಲ್ಲಿ ಮಾಯೆ ಬಹಳ ಜಬರ್ದಸ್ತ್ ಇದೆ. ಲೌಕಿಕದಲ್ಲಿ ಒಬ್ರು ಇಬ್ರು ನಾಲ್ಕು ಜನ ಮಕ್ಕಳಿರ್ತಾರೆ. ಕೆಟ್ಟ ಮಕ್ಕಳಿದ್ದಾರೆ ಅಂದ್ರೆ ನಮ್ಮ ಮುಂದೆ ಕಾಣ್ಬೇಡಿ, ಹೋಗಿ ಸುಮ್ಮನೆ ದೂರ ಅಂತಾರೆ. ಆದ್ರೆ ಇಲ್ಲಿ ಬಾಬನ್ ಬಳಿ ಒಬ್ರಿಬ್ರಲ್ಲ ಇರೋದು, ಇಷ್ಟು ದೊಡ್ಡ ಪರಿವಾರ ಇದೆ. ಇಲ್ಲಿ ಮಾಯೆಯೂ ಕೂಡ ಬಹಳ ಜಬರ್ದಸ್ತ್ ಇದೆ. ಇದರಲ್ಲಿ ಮಕ್ಕಳು ಬಹಳ ಅಂತರ್ಮುಖಿಗಳಾಗಬೇಕು. ಆಗ ತಾವು ಯಾರಿಗೆ ಬೇಕಾದರೂ ತಿಳಿಸಬಹುದು. ನಿಮ್ಮ ಮೇಲೆ ಬಲಿಹಾರಿ ಆಗುತ್ತಾರೆ, ಮತ್ತೆ ಬಹಳ ಪಶ್ಚಾತ್ತಾಪ ಪಡುತ್ತಾರೆ. ನಾವು ತಂದೆಗಾಗಿ ಇಷ್ಟು ನಿಂದನೆ ಮಾಡಿದ್ವಲ್ವಾ, ಇಷ್ಟೆಲ್ಲ ನಿಂದನೆ ಮಾಡ್ತಾ ಬಂದ್ವಲ್ವಾ ಅಂತ ಬಹಳ ಪಶ್ಚಾತ್ತಾಪ ಪಡ್ತಾರೆ. ಸರ್ವವ್ಯಾಪಿ ಎಂದು ಹೇಳುವುದು ಅಥವಾ ತಮ್ಮನ್ನ ತಾವು ಈಶ್ವರ ಎಂದು ಹೇಳುವುದು ಅವರಿಗೋಸ್ಕರ ಕಡಿಮೆ ಶಿಕ್ಷೆ ಅಲ್ಲ ಅಲ್ವಾ? ಹಾಗೇನೆ ಸುಮ್ಮನೆ ನಡೆದ್ ಬಿಡತ್ತಾ? ಬಾಬಾ ಹೇಳ್ತಾರೆ ಅವರಿಗೋಸ್ಕರ ಮತ್ತಷ್ಟು ಕಷ್ಟ ಆಗತ್ತೆ. ಹ್ಮ್ ತಪ್ಪು ಮಾಡಿದ್ರೆ ಶಿಕ್ಷೆ ಬಹಳ ಇರತ್ತೆ, ಮತ್ತಷ್ಟು ಕಷ್ಟ ಆಗತ್ತೆ. ಸಮಯ ಬಂದಾಗ ತಂದೆ ಎಲ್ಲ ಲೆಕ್ಕಾಚಾರವನ್ನ ತೆಗೆದುಕೊಳ್ಳುತ್ತಾರೆ. ಅಂತಿಮ ವಿನಾಶದ ಸಮಯದಲ್ಲಿ ಎಲ್ಲರ ಲೆಕ್ಕಾಚಾರ ಚುಕ್ತ ಆಗತ್ತೆ ಅಲ್ವಾ? ಇದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ಮನುಷ್ಯರಂತೂ ನೋಡಿ ಯಾರ್ಯಾರಿಗೆ ಫೀಸ್ ಪ್ರೈಸ್ ಕೊಡ್ತಾರೆ. ಈಗ ವಾಸ್ತವದಲ್ಲಿ ಶಾಂತಿ ಸ್ಥಾಪನೆ ಮಾಡುವವರು ಒಬ್ಬ ತಂದೆಯಾಗಿದ್ದಾರೆ. ತಾವು ಮಕ್ಕಳು ಬರೆಯಬೇಕು, ಪ್ರಪಂಚದಲ್ಲಿ ಪವಿತ್ರತೆ, ಸುಖ, ಶಾಂತಿ ಭಗವಂತನ ಶ್ರೀಮತದಂತೆ ಸ್ಥಾಪನೆಯಾಗುತ್ತಿದೆ. ಶ್ರೀಮತವಂತೂ ಬಹಳ ಪ್ರಸಿದ್ಧವಾಗಿದೆ. ಶ್ರೀಮದ್ ಭಗವದ್ಗೀತೆ ಶಾಸ್ತ್ರಗಳಿಗೆ ಎಷ್ಟು ಗೌರವ ಕೊಡುತ್ತಾರೆ. ಕೆಲವರಂತೂ ಯಾವುದೋ ಶಾಸ್ತ್ರ ಯಾವುದೋ ಮಂದಿರಕ್ಕೆ ಏನೋ ಕೊಡ್ತಾರೆ. ಹ್ಮ್ ಯಾರಾದ್ರೂ ಏನಾದ್ರೂ ಮಾಡಿದ್ರು ಅಂದ್ರೆ ಎಷ್ಟೆಲ್ಲ ಜಗಳ ಕಲಹ ಮಾಡ್ಕೊಳ್ತಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಈ ಪೂರ್ತಿ ಪ್ರಪಂಚ ಸುಟ್ಟು ಭಸ್ಮವಾಗಲಿದೆ. ಈ ಮಂದಿರ, ಮಸೀದಿ ಇದೆಲ್ಲ ಸುಟ್ಟೋಗ್ಬಿಡತ್ತೆ. ಇದೆಲ್ಲ ಆಗೋಕ್ಕಿಂತ ಮುಂಚೆ ಪವಿತ್ರರಾಗಬೇಕು. ಹ್ಮ್ ಇದು ಹಾಗೆ ಆಗತ್ತೆ ಅಂತಾರೆ ಬಾಬ್ರವರು. ಅಂದ್ರೆ ಇದೇ ವಿನಾಶ ಆಗತ್ತೆ ಅಂದಾಗ ಅದಕ್ಕೆ ಮುಂಚೆ ಪವಿತ್ರವಾಗಿರ್ಬೇಕು, ಈ ಗೂಂಗಿನಲ್ಲಿ ಇರಬೇಕು, ಮನೆ ಮಟ್ಟವನ್ನು ಸಂಭಾಲನೆ ಮಾಡಬೇಕು. ಇಲ್ಲಿ ಬಹಳಷ್ಟು ಜನ ಮಕ್ಕಳು ಬರುತ್ತಾರೆ. ಇಲ್ಲಿ ಕುರಿಗಳಂತೆ ಇಟ್ಕೊಳಕ್ಕಾಗೋದಿಲ್ಲ ಅಲ್ವಾ? ಏಕೆಂದರೆ ಇದಂತೂ ಅಮೂಲ್ಯವಾದ ಜೀವನವಾಗಿದೆ. ಇದನ್ನು ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು. ಈ ಜೀವನದಲ್ಲಿ ಸಂಭಾಲನೆಯಿಂದ ನಡೆಯಬೇಕು. ಮಕ್ಕಳನ್ನ ಕರೆದುಕೊಂಡು ಬರುವಂತಹದ್ದನ್ನ ನಿಲ್ಲಿಸಬೇಕಾಗುವುದು. ಇಷ್ಟೊಂದು ಜನ ಮಕ್ಕಳನ್ನ ಎಲ್ಲಿ ಕುಳಿತು ಸಂಭಾಲನೆ ಮಾಡೋದು? ಮಕ್ಕಳಿಗೆ ಪತ್ರ ಸಿಗತ್ತೆ, ಆಗ ತಿಳ್ಕೊಳ್ತಾರೆ ನಾವೆಲ್ಲಿ ಹೋಗೋದು, ನಡೀರಿ ಮಧುಬನಕ್ಕೆ ಬಾಬ್ರೂರ ಬಳಿ ಎಂದು. ಹ್ಮ್ ಇದಂತೂ ಹೇಗೆ ಧರ್ಮಶಾಲೆ ಆಗ್ಬಿಡತ್ತೆ ಅಲ್ವಾ? ಮತ್ತೆ ವಿಶ್ವವಿದ್ಯಾಲಯ ಹೇಗಾಗತ್ತೆ? ಎಲ್ಲಾರು ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ರೆ ವಿಶ್ವವಿದ್ಯಾಲಯ ಹೇಗಾಗತ್ತೆ? ಯಾರಂದ್ರೆ ಅವ್ರು ಬಂದ್ಬಿಟ್ರೆ ಹ್ಮ್ ಶ್ರೀಮತದಂತೆ ನಡಿಬೇಕು, ಬಾಬ್ರೂರನ್ನ ತಿಳ್ಕೊಂಡಿರ್ಬೇಕು ಯಥಾರ್ಥವಾಗಿ. ಬಾಬಾ ಪರೀಕ್ಷಿಸ್ತಿರ್ತಾರೆ, ಮತ್ತೆ ಯಾವಾಗ ಆರ್ಡರ್ ಮಾಡ್ತಾರೆ ಹ್ಮ್ ಅದು ಬಾಬನ್ಗೆ ಗೊತ್ತಿರುತ್ತೆ. ಬಾಬಾ ಯಾವಾಗ್ಲಾದ್ರೂ ಆರ್ಡರ್ ಮಾಡ್ತಾರೆ.
ಮಕ್ಕಳು ಯಾರನ್ನು ಕರೆದುಕೊಂಡು ಬರಬೇಡಿ ಅಂತ ಹೇಳ್ತಾರೆ. ಈ ಬಂಧನವೂ ಸಹ ಕಡಿಮೆ ಆಗತ್ತೆ. ಮಾತೆಯರು ಎಷ್ಟು ಸಹನೆ ಮಾಡ್ಕೋಬೇಕಾಗಿ ಬರತ್ತೆ, ಮಾತೆಯರ ಮೇಲೆ ಎಷ್ಟು ದಯೆ ಬರತ್ತೆ, ಇದನ್ನು ಸಹ ತಾವು ತಿಳಿದಿದ್ದೀರಾ. ಶಿವ ತಂದೆ ಗುಪ್ತವಾಗಿದ್ದಾರೆ. ಇವರ ಬಗ್ಗೆಯೂ ಕೂಡ ಯಾರಿಗೆ ಗೌರವ ಇದೆ ತಿಳ್ಕೊಳ್ತಾರೆ. ನಮ್ಮವರಂತೂ ಶಿವ ತಂದೆ ಆಗಿದ್ದಾರೆ, ಶಿವಬಾಬರವ್ರ ಜೊತೆ ನಮ್ ಕನೆಕ್ಷನ್ ಇದೆ ಅಂದ್ಕೊಳ್ತಾರೆ. ಬ್ರಹ್ಮ ಬಾಬರವ್ರಿಗೂ ಯಾರು ಗೌರವ ಜಾಸ್ತಿ ಕೊಡಲ್ಲ, ಅಷ್ಟು ತಿಳ್ಕೊಳ್ಳಲ್ಲ. ಶಿವಬಾಬರವರೇ ಇವರ ಮೂಲಕ ತಿಳಿಸುತ್ತಿದ್ದಾರೆ. ಮಾಯೆ ಮೂಗಿಡಿದು ಉಲ್ಟಾ ಕರ್ಮಗಳನ್ನ ಮಾಡಿಸುತ್ತಿರುತ್ತದೆ, ಬಿಡುವುದೇ ಇಲ್ಲ. ರಾಜಧಾನಿಯಲ್ಲಿ ಎಲ್ಲರೂ ಬೇಕಲ್ವಾ? ಇದೆಲ್ಲ ಅಂತಿಮದಲ್ಲಿ ಸಾಕ್ಷಾತ್ಕಾರವಾಗುವುದು, ಶಿಕ್ಷೆಗಳ ಸಾಕ್ಷಾತ್ಕಾರವೂ ಆಗುವುದು. ತಾವು ಮಕ್ಕಳಿಗೆ ಮೊದಲೇ ಎಲ್ಲ ಸಾಕ್ಷಾತ್ಕಾರವಾಗುವುದು. ಮತ್ತೆಯೂ ಕೆಲವರು ಪಾಪ ಮಾಡುವುದನ್ನ ಬಿಡುವುದೇ ಇಲ್ಲ. ಕೆಲವು ಮಕ್ಕಳು ಹೇಗೆ ಗಂಟಾಕೊಂಡ್ಬಿಟ್ಟಿರ್ತಾರೆ, ಪ್ರತಿಜ್ಞೆ ಮಾಡ್ಬಿಟ್ಟಿರ್ತಾರೆ, ನಾವು ಈ ರೀತಿ ಥರ್ಡ್ ಕ್ಲಾಸೇ ಆಗ್ತೀವಿ ಅಂತ ಪ್ರತಿಜ್ಞೆ ಮಾಡ್ಬಿಟ್ಟಿರ್ತಾರೆ, ಗಂಟಾಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಅವರು ಪಾಪ ಮಾಡೋದನ್ನ ಬಿಡುವುದೇ ಇಲ್ಲ. ಮತ್ತಷ್ಟು ಒಳ್ಳೆಯ ರೀತಿ ತಮ್ಮ ಶಿಕ್ಷೆಗಳಿಗಾಗಿ ತಯಾರಿ ಮಾಡ್ಕೊಳ್ತಿರ್ತಾರೆ. ತಿಳಿಸ್ಬೇಕಾಗತ್ತಲ್ವ, ನಾವು ಥರ್ಡ್ ಕ್ಲಾಸೇ ಆಗ್ತೀವಿ ಅಂತ ಗಂಟಾಕೊಂಡು ಕೂತ್ಕೋಬೇಡಿ. ಈಗ ಗಂಟಾಗ್ತೀರಾ, ನಾವು ಈ ರೀತಿ ಲಕ್ಷ್ಮೀ ನಾರಾಯಣ ಆಗ್ಬೇಕು ಅಂತ ಗಂಟಾಕೊಳ್ಳಿ, ಪ್ರತಿಜ್ಞೆ ಮಾಡಿ. ಥರ್ಡ್ ಕ್ಲಾಸೇ ಆಗ್ತೀವಿ ಅಂತ ಪ್ರತಿಜ್ಞೆ ಮಾಡಬೇಡಿ, ನಾವು ಲಕ್ಷ್ಮೀ ನಾರಾಯಣ ಆಗ್ಬೇಕು ಅಂತ ಪ್ರತಿಜ್ಞೆ ಮಾಡಿ. ಕೆಲವರಂತೂ ಒಳ್ಳೆಯ ರೀತಿ ಗಂಟಾಕೊಂಡ್ಬಿಟ್ಟಿರ್ತಾರೆ, ಪ್ರತಿಜ್ಞೆ ಮಾಡ್ಬಿಡ್ತಾರೆ, ಚಾರ್ಟು ಬರೀತಾರೆ, ಇವತ್ತಿನ ದಿನ ನಾವು ಏನು ಹ್ಮ್ ಮಾಡ್ಲಿಲ್ಲ, ಈ ರೀತಿ ಚಾರ್ಟು ಬಹಳಷ್ಟು ಜನ ಇಡ್ತಿದ್ರು, ಅವ್ರು ಇವತ್ತಿಲ್ಲ. ಮಾಯೆ ಬಹಳ ಸತಾಯಿಸ್ಬಿಡತ್ತೆ. ಅರ್ಧ ಕಲ್ಪ ನಾನು ಸುಖ ಕೊಡುತ್ತಿದ್ದೇನೆ ಅಂದಾಗ ಅರ್ಧ ಕಲ್ಪ ಮಾಯೆ ನಿಮಗೆ ದುಃಖ ಕೊಡುತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಅಂತರ್ಮುಖಿಯಾಗಿ ಶರೀರದ ಅಭಿಮಾನದಿಂದ ಭಿನ್ನರಾಗಿರುವ ಅಭ್ಯಾಸ ಮಾಡಬೇಕು. ಆಹಾರ ಪಾನೀಯ ನಡೆ ನುಡಿ ಸುಧಾರಣೆ ಮಾಡಿಕೊಳ್ಳಬೇಕು. ಕೇವಲ ತಮ್ಮನ್ನು ತಾವು ಖುಷಿಪಡಿಸಿಕೊಂಡು ಸೋಮಾರಿಗಳಾಗಬಾರದು. ಎರಡನೇ ಪಾಯಿಂಟು, ಬಹಳ ಶ್ರೇಷ್ಠ ಹತ್ತುವಿಕೆ ಇದಾಗಿದೆ, ದೊಡ್ಡ ಗುರಿಯಾಗಿದೆ. ಆದ್ದರಿಂದ ಬಹಳ ಬಹಳ ಎಚ್ಚರವಾಗಿ ನಡೆಯಬೇಕು. ಯಾವುದೇ ಕರ್ಮವನ್ನ ಮಾಡುವ ಸಮಯ ಸಂಭಾಲನೆ ಮಾಡಿಕೊಂಡು ಮಾಡಬೇಕು. ಅಹಂಕಾರದಲ್ಲಿ ಬರಬಾರದು. ಉಲ್ಟಾ ಕರ್ಮ ಮಾಡಿ ಶಿಕ್ಷೆಗಳನ್ನ ತಯಾರಿ ಮಾಡಿಕೊಳ್ಳಬಾರದು. ಗಂಟಾಕೊಳ್ಬೇಕು ಅಂದ್ರೆ ಪ್ರತಿಜ್ಞೆ ಮಾಡ್ಬೇಕು, ನಾವು ಈ ಲಕ್ಷ್ಮೀನಾರಾಯಣರಂತೆ ಆಗಲೇಬೇಕು. ವರದಾನ, ಆತ್ಮೀಯತೆಯ ಶ್ರೇಷ್ಠ ಸ್ಥಿತಿಯ ಮೂಲಕ ವಾತಾವರಣವನ್ನು ಆತ್ಮೀಕ ಮಾಡುವಂತಹ ಸಹಜ ಪುರುಷಾರ್ಥಿ ಆಗಿರಿ. ಆತ್ಮೀಯತೆಯ ಶ್ರೇಷ್ಠ ಸ್ಥಿತಿಯ ಮೂಲಕ ವಾತಾವರಣವನ್ನು ಆತ್ಮೀಕ ಮಾಡುವಂತಹ ಸಹಜ ಪುರುಷಾರ್ಥಿ ಆಗಿರಿ. ವರದಾನದ ವಿಶ್ಲೇಷಣೆ: ಆತ್ಮೀಯತೆಯ ಸ್ಥಿತಿಯ ಮೂಲಕ ತಮ್ಮ ಸೇವಾ ಕೇಂದ್ರದ ವಾತಾವರಣವನ್ನ ಆ ರೀತಿ ಆತ್ಮಿಕ ವಾತಾವರಣವನ್ನಾಗಿ ಮಾಡಬೇಕು. ಅದರಿಂದ ಸ್ವಯಂ ಮತ್ತು ಬರುವ ಆತ್ಮರಿಗೆ ಸಹಜವಾಗಿ ಉನ್ನತಿ ಆಗುತ್ತಿರಬೇಕು. ಏಕೆಂದರೆ ಯಾರೆಲ್ಲ ಹೊರಗಿನ ವಾತಾವರಣದಿಂದ ಸುಸ್ತಾಗಿ ಬರುತ್ತಾರೆ ಅವರಿಗೆ ಎಕ್ಸ್ಟ್ರಾ ಸಹಯೋಗದ ಅವಶ್ಯಕತೆ ಇರುವುದು. ಆದ್ದರಿಂದ ಅವರಿಗೆ ಆತ್ಮಿಕ ವಾಯುಮಂಡಲದ ಸಹಯೋಗವನ್ನು ಕೊಡಿ. ಸಹಜ ಪುರುಷಾರ್ಥಿಗಳಾಗಿರಿ ಮತ್ತು ಮಾಡಿರಿ. ಪ್ರತಿಯೊಬ್ಬರು ಬರುವಂತಹ ಆತ್ಮರು ಅನುಭವ ಮಾಡಬೇಕು. ಈ ಸ್ಥಾನ ಸಹಜವಾಗಿ ಉನ್ನತಿ ಪ್ರಾಪ್ತಿ ಮಾಡಿಸುವಂತಹ ಸ್ಥಾನವಾಗಿದೆ. ಸ್ಲೋಗನ್: ವರದಾನಿ ಆಗಿ ಶುಭ ಭಾವನೆ ಮತ್ತು ಶುಭ ಕಾಮನೆಯ ವರದಾನವನ್ನು ಕೊಡುತ್ತಾ ಇರಿ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ತಂದೆ ಕಂಬೈನ್ಡ್ ಆಗಿದ್ದಾರೆ, ಆದ್ದರಿಂದ ಉಮಂಗ ಉತ್ಸಾಹದಿಂದ ಮುಂದುವರಿಯುತ್ತಾ ಹೋಗಿ. ಬಲಹೀನತೆಗಳು, ಮನಸ್ಸು ಬೇಜಾರುತನವನ್ನ ಬಾಬಾರವರಿಗೆ ಅರ್ಪಣೆ ಮಾಡಿರಿ. ತಮ್ಮ ಬಳಿ ಇಟ್ಟುಕೊಳ್ಳಬೇಡಿ. ತಮ್ಮ ಬಳಿ ಕೇವಲ ಉಮಂಗ ಉತ್ಸಾಹವನ್ನಿಟ್ಟುಕೊಳ್ಳಿ. ಸದಾ ಉಮಂಗ ಉತ್ಸಾಹದಲ್ಲಿ ನೃತ್ಯ ಮಾಡುತ್ತಾ ಇರಿ, ಹಾಡಾಡುತ್ತಾ ಇರಿ ಮತ್ತು ಬ್ರಹ್ಮ ಭೋಜನ ತಿನ್ನುತ್ತಾ ಇರಿ. ಓಂ ಶಾಂತಿ.